ಹಲೋ.
ಹಲೋ.
ಹಾಂ, ನಾವು BO office ವತಿಯಿಂದ ಟೀಚರ್ ಮಾತಾಡತ್ತೀವಿ ರೀ.
ಹಾಂ ರೀ.
BO ಆಫೀಸಿಂದ ರೀ ಟೀಚರ್. ನಿಮ್ಮ ಹುಡುಗ ಅನ್ರಲ್ಲ ಪವನ್?
ಹ್ಞೂ ರೀ.
ಹೆಂಗೆ ರೀ ಅಭ್ಯಾಸ ಹೆಂಗೆ ನಡ್ಸಿದಾನ ರೀ?
ಅಭ್ಯಾಸ ಮಾಡಾಕತ್ತಾನ ರೀ.
ಮಾಡತ್ತಾನ ರೀ. ಎಕ್ಸಾಮ್ ಎಲ್ಲ ಹೆಂಗೆ ಚಲೋ ಅದತ್ತ ರೀ ಮೊನ್ನೆ ಪ್ರಿಪ್ರೇಟ್ರಿ?
ಹಾಂ, ಆಗಿದಾವತ್ ರೀ ಎಲ್ಲ. ಈಗ ಇದ್ರದ ಈಗ ಆ್ಯನ್ಯುವಲ್ ಎಕ್ಸಾಮ್ದ ಫಿನಿಶ್ದಂಗ ಫಿನಿಶ್ ಮಾಡ್ತಾರ.
ಎಲ್ಲ ಫುಲ್ ಸ್ಟ್ರಿಕ್ಟ್ ಅದಾವು, ಚಲೋ ಬರತ್ತಾನತ್ತ ರೀ.
ಹಾಂ.
ಅದಾನ್ರಿ?
ಅವನ ಇಂದ ಎಲ್ಲಮ್ಮ ಗುಡ್ಡಕ್ಕ ದೇವ್ರಿಗೆ ಹೋಗಿದಾನ್ರಿ.
ಹೌದ್ರಿ, ಬಂದಿಲ್ಲೇನ್ರಿ?
ಏನ್ ಸಾಲಿಗೆ ಹೋಗಿರ್ತಿಲ್ರಿ.
ಹಾಂ ರೀ.
ಅಂದ್ರ ಎಲ್ಲಮ್ಮ ಗುಡ್ಡ ಎಲ್ಲಮ್ಮ ದೇವಿಗೆ ಹೋಗಿದಾನ್ರಿ.
ಹೌದ್ರಿ, ಮತ್ತೆ ನಾಳೆ ಬರಾರೇನ್ರಿ?
ಹಾಂ, ನಾಳೆ ಸಂಜೆಕ್ ಬರ್ತಾರ್ರಿ.
ಮತ್ತೆ ಬೆಳಿಗ್ಗೆದು ಬೇಗ ಎದ್ದು ಅಭ್ಯಾಸ ಮಾಡತ್ತಾನ್ರಿ?
ಹಾಂ, ಮಾಡಾಕತ್ತಾನ.
ರಾತ್ರಿ ಅದು ರೀ?
ರಾತ್ರಿ 10ರ ಮಟ ಮಾಡ್ತಾನ್ರಿ. 10ರ ಮುಂದೆ ಏನ್ ಕೊಂಡೋದಿಲ್ಲ.
ಹೌದೇನ್ರಿ? ಮತ್ತೇನು ಟ್ಯೂಷನ್ಗೆ ಅದು ಹೋಗಿ ಬರತ್ತಾನ್ರಿ ಮತ್ತೆ?
ಟ್ಯೂಷನ್ಕ್ ಏನ್ ಹಚ್ಚಿಲ್ರಿ, ಅಭ್ಯಾಸ ಅಷ್ಟ್ ಮಾಡ್ತಾನ್ರಿ.
ಮನ್ಯಾಗ ಮಾಡ್ತಾನ್ರಿ?
ಹಾಂ, ಟ್ಯೂಷನ್ಕ್ ನಾವು ಹಚ್ಚಿಲ್ರಿ, ಅಭ್ಯಾಸ ಮಾಡ್ತಾರೆ.
ಹಾಂ, ಅದ ಇಲ್ರಿ, ಒಟ್ಟು ಸಾಲ್ಯಾಗ ಅದು ಮಾಡತ್ತಾನಿಲ್ರಿ.
ಆರಾಮ.
ಹ್ಞೂ ಹ್ಞೂ ಹೇಳುತ್ತ ಬರ್ರಿ, ಅಭ್ಯಾಸ ಮಾಡ್ಕೊಳಕತ್ತತ್ ಬರ್ರಿ. ಮತ್ತೆಲ್ಲ ಪ್ರಿಪ್ರೇಟರಿ ಎಕ್ಸಾಮ್ ಇರ್ತಾವ್ರಿ ಮತ್ತೆ.
ಹಾಂ.
ಮತ್ತೆ ಆ್ಯನ್ಯುವಲು ಸಮೀಪ ಬಂದಾವ್ರಿ.
ಹಾಂ.
ನೀವು ಅಷ್ಟು ಹೇಳುತ್ತ ಬರ್ರಿ.
ಹಾಂ.
ಮತ್ತು ಹಗಲೆಲ್ಲ ಅಲ್ಲಿ ಇಲ್ಲಿ ಹೆಚ್ಚು ಊರಿಗೆ ಅದು ಕಳ್ಸಕ್ಕೆ ಹೋಗ್ಬೇಡ್ರಿ.
ಇದ ಸರಿ ಹೋಗ್ಯಾನ್ರಿ, ಇದ ಫಸ್ಟ್ ಸರಿಗೆ ನಾನು ಹೋಗಿ.
ಹಾಂ, ಹೋಗಲ್ರಿ ಮತ್ತೆ ದೇವ್ರಿಗೆ ಅದೇನಿಲ್ಲ.
ದೇವ್ರಿಗೆ ಹೋಗಿದಾನ.
ಹ್ಞೂ ಹ್ಞೂ ಅದ ರೀ.
ಅವನಿಗೆ ಎಲ್ಲಿ ಹೋಗಿರ್ಕಿಲ್ರಿ.
ಹಾಂ ರೀ.
ಅನ್ನಕತ್ತಾನ ಈ ಸಲ ಆತ ಇಲ್ಲಿ ಎಲ್ಲ ಮಾಯಿ ಪೂಜೆರಿಗೆ ಅದ ಹೊಂಟ್ರಿ ನಾನು ಅವ್ರ ಜೊತೆ ಹೋಗ್ಯಾನ.
ಹ್ಞೂ ಹ್ಞೂ ಅದ ರೀ. ಸ್ಕೂಲ್ಗೆ ಅದು ಒಟ್ಟು ಡೈಲಿ ಹೋಗಾಕ ಹೇಳುತ್ತ ಬರ್ರಿ, ಮನ್ಯಾಗ ಅಭ್ಯಾಸ ಮಾಡಕ್ಕೆ ಹಚ್ಚುತ್ತ ಬರ್ರಿ.
ಹಾಂ
ಹಾಂ ರೀ.
ಹಾಂ ಹಾಂ.
ಹಾಂ ರೀ, ಇಡಲ್ರಿ.
ಹಾಂ.